ಭಕ್ತಿ ಇರದ ಬಾಳಲೇನು ಸುಖವಿದೆ, ನೆಮ್ಮದಿಯನ್ನು ತೊರೆದರೇನು ಸೊಗಸಿದೆ. ಭಕ್ತಿ ಇರದ ಬಾಳಲೇನು ಸುಖವಿದೆ, ನೆಮ್ಮದಿಯನ್ನು ತೊರೆದರೇನು ಸೊಗಸಿದೆ. ಪಾಪಕರ್ಮ ಆತ್ಮವನ್ನು ಬಿಡುವುದೇ, ತಾಯಿ ಹಸುವ ಪುಟ್ಟ ಕರುವು ತೊರೆಯುವುದೇ. ಪಾಪಕರ್ಮ ಆತ್ಮವನ್ನು ಬಿಡುವುದೇ, ತಾಯಿ ಹಸುವ ಪುಟ್ಟ ಕರುವು ತೊರೆಯುವುದೇ. ಮನವು ಚಿಂತೆ ಮಾಡದೆ ದುಃಖ ನಮ್ಮ ಕಾಡದೆ, ಮನವು ಚಿಂತೆ ಮಾಡದೆ ದುಃಖ ನಮ್ಮ ಕಾಡದೆ, ಭಯವ ತೊರೆದು ಜೀವನಲಿವುದೇ. ಭೂತದಿಂದ ಚಲನೆಯನ್ನು ಮರೆಯುವುದೇ, ಭಯವ ತೊರೆದು ಜೀವನಲಿವುದೇ. ಭೂತದಿಂದ ಚಲನೆಯನ್ನು ಮರೆಯುವುದೇ. ಭಕ್ತಿ ಇರದ ಬಾಳಲೇನು ಸುಖವಿದೆ, ನೆಮ್ಮದಿಯನ್ನು ತೊರೆದರೇನು ಸೊಗಸಿದೆ. ಅಂತರಂಗದಂಧಕಾರ ಅಳಿಯುವುದೇ, ಅಂತರಂಗದಂಧಕಾರ ಅಳಿಯುವುದೇ. ಅರಿವು ಮೂಡದಿರುವುದೇ ದೈವದ ಭಯಕರವಿದೆ, ಅರಿವು ಮೂಡದಿರುವುದೇ ದೈವದ ಭಯಕರವಿದೆ. ಭಕ್ತಿಯಿಂದ ಭಜಿಸೆ ಸುಖವಿದೆ, ಭಕ್ತಿಯಿಂದ ಭಜಿಸೆ ಸುಖವಿದೆ. ಭಕ್ತಿ ಇರದ ಬಾಳಲೇನು ಸುಖವಿದೆ, ನೆಮ್ಮದಿಯನ್ನು ತೊರೆದರೇನು ಸೊಗಸಿದೆ. ಭಕ್ತಿ ಇರದ ಬಾಳಲೇನು ಸುಖವಿದೆ, ನೆಮ್ಮದಿಯನ್ನು ತೊರೆದರೇನು ಸೊಗಸಿದೆ. ವಿಷ್ಣು ಪೂಜೆಯಿಂದ ಭಕ್ತಿ ದೊರೆವುದು, ಶಿವನ ಪೂಜೆಯಿಂದ ಮುಕ್ತಿ ಸಿಗುವುದು. ವಿಷ್ಣು ಪೂಜೆಯಿಂದ ಭಕ್ತಿ ದೊರೆವುದು, ಶಿವನ ಪೂಜೆಯಿಂದ ಮುಕ್ತಿ ಸಿಗುವುದು. ಕರ್ಮ ಪಾಶವಿರುವುದು ಸವೆದು ಮೋಕ್ಷ ದೊರೆಯಲು ಪರಮಾತ್ಮ ಶರಣು ಎನ್ನುವುದು. ಕರ್ಮ ಪಾಶವಿರುವುದು ಸವೆದು ಮೋಕ್ಷ ದೊರೆಯಲು ಪರಮಾತ್ಮ ಕರುಣು ಎನ್ನುವುದು. ಭಕ್ತಿಯಿಂದ ಬಾಳಲೇನು ಸುಖವಿದೆ, ನೆಮ್ಮದಿಯನ್ನು ತೊರೆದರೇನು ಸೊಗಸಿದೆ.